ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಕೂಡ thank you so much. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ ಅಂದರೆ ಈ ಕೂಡಲೇ ಹೋಗಿ Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನೀವು ಫ್ರೀ ಇದ್ದಾಗ ನನ್ನ ವೀಡಿಯೋಸ್ನ ನೋಡ್ಬೋದು. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ ಹೊಸ ಅಪ್ಡೇಟ್ಸ್ ಆಗಿರ್ಬೋದು, ಅಥವಾ ಹೊಸ ಯೋಜನೆ ಬಗ್ಗೆ ಮಾಹಿತಿಗಳಾಗಿರ್ಬೋದು, ಅಥವಾ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ 26ನೇ ಕಂತಿನ ಹಣ ನಿಜವಾಗ್ಲೂ ಜಮೆ ಆಗಿದೆಯಾ, ಹಾಗಿದ್ರೆ ಎಷ್ಟು ಜನಕ್ಕೆ ಬಂದಿದೆ, ನಿಮಗೆಲ್ಲ ಯಾವಾಗ ಬರುತ್ತೆ, ಯಾವಾಗಿಂದ ಹಣ ರಿಲೀಸ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ಕೊಡ್ತೀನಿ. ಸೊ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ನೋಡಿ. ಈ ನಿಜ ಹೇಳಬೇಕಂದ್ರೆ ಇದುವರೆಗೂ ಯಾವುದೇ ರೀತಿ 26ನೇ ಕಂತಿನ ಹಣ ಬಂದಿಲ್ಲ. ನಿಮ್ಗೆ ಕೆಲವೊಬ್ಬರಿಗೆ ನಿನ್ನೆ ಮೊನ್ನೆ ಅಥವಾ ಇವತ್ತು ಬೆಳಗ್ಗೆಯಿಂದ ಸಾಕಷ್ಟು ಜನರಿಗೆ ಹಣ ಬಂದಿದೆ. ಬಟ್ ಅದು ಯಾವುದಪ್ಪ ಅಂತಂದರೆ 25ನೇ ಕಂತಿನ ಹಣದ ಮೂರನೇ ಹಂತದ ಹಣನ ರಿಲೀಸ್ ಮಾಡಿದ್ದಾರೆ. ಈಗ ನಿನ್ನೆ ಮೊನ್ನೆ ಸಂಜೆಯಿಂದ ಮೂರನೇ ಹಂತದ ಹಣ ರಿಲೀಸ್ ಮಾಡಿದ್ದಾರೆ. ಸಾಕಷ್ಟು ಜನಕ್ಕೆ ಮೈಸೂರು, ಕೊಡಗು, ಹಾಸನ್ ಈ ಕೆಲವೊಂದು ಜಿಲ್ಲೆಗಳಿಗೆ ಒಂದು 75 to 80% ಜನಗಳಿಗೆ ಬಂದಿತ್ತು 25ನೇ ಕಂತಿನ ಹಣ. ಇನ್ನೂ ಒಂದು 20-25% ಜನರಿಗೆ ಬಂದಿರಲಿಲ್ಲ. ನೀವು ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರಿ ನಮ್ಗೆ ಬಂದಿಲ್ಲ ಬಂದಿಲ್ಲ ಅಂತ. ಈಗ ಮೊನ್ನೆ ಸಂಜೆಯಿಂದ ಮೂರನೇ ಹಂತದ ಹಣನ ರಿಲೀಸ್ ಮಾಡಿದ್ದಾರೆ. ಸೊ ಹಾಗಾಗಿ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ, ಹಣ ಬಂದಿರೋದು ನೋಡಿ ಇದು 26ನೇ ಕಂತಿನ ಹಣ ಅಂತ. ಖಂಡಿತ ಅಲ್ಲ, 25ನೇ ಕಂತಿನ ಹಣದ ಮೂರನೇ ಹಂತ. ಯಾಕಂದರೆ ಮೂರು ಹಂತಗಳಲ್ಲಿ ರಿಲೀಸ್ ಮಾಡೋದ್ರಿಂದ ಎರಡು ಹಂತ ರಿಲೀಸ್ ಮಾಡಿದರು, ಈಗ ಮೂರನೇ ಹಂತದಲ್ಲಿ ಎಲ್ಲರಿಗೂ ಕೂಡ ಕ್ಲಿಯರ್ ಮಾಡ್ತಾರೆ. ಹಾಗಾಗಿ 26ನೇ ಕಂತಿನ ಹಣ ರಿಲೀಸ್ ಆಗಿದೆ ಅಂದರೆ ಖಂಡಿತವಾಗ್ಲೂ ಅಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ರಿಲೀಸ್ ಆಗಿದೆ. ಬಟ್ ಇನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ರಿಲೀಸ್ ಮಾಡಿಲ್ಲ. ಯಾಕೆ ಅಂತ ಕೇಳೋದಾದರೆ ನಿಮಗೂ ಕೂಡ ಗೊತ್ತಿದೆ, ತೀರ್ಕೊಂಡವ್ರ ಅಕೌಂಟ್ಗೂ ಕೂಡ ಹಣ ಹೋಗ್ತಾ ಇರೋದ್ರಿಂದ ಈಗ ಹೊಸ ರೂಲ್ಸ್ನ ಜಾರಿಗೆ ತರಬೇಕು ಅಂತ ಚಿಂತನೆನ ಮಾಡ್ತಿದ್ದಾರೆ. ಜೀವಿತ ಪ್ರಮಾಣ ಪತ್ರ ಅಂದರೆ ಲೈಫ್ ಸರ್ಟಿಫಿಕೇಟ್ನ ಕೊಡಬೇಕು ಅಂತ. ಏನದು ಅಂತಂದರೆ ನಾವು ಜೀವಂತವಾಗಿದ್ದೀವಿ ಅನ್ನೋದಕ್ಕೆ ಒಂದು ಸರ್ಟಿಫಿಕೇಟ್. ಇದನ್ನು ಆಲ್ರೆಡಿ ಯಾರೆಲ್ಲ ಗೌರ್ಮೆಂಟ್ ಜಾಬಲ್ಲಿದ್ದು ರಿಟೈರ್ಡ್ ಆಗಿ ಪೆನ್ಷನ್ ತೊಗೋತಿರ್ತಾರೆ ಅವ್ರು ಕೊಡಬೇಕು. ಪ್ರತಿ ವರ್ಷ ಅವ್ರು ಕೊಟ್ರೆ ಅವರಿಗೆ ಪ್ರತಿ ತಿಂಗಳು ಕೂಡ ರಿಟೈರ್ಮೆಂಟ್ ಅಮೌಂಟ್ ಬರೋವಂಥದ್ದು. ಸೊ ಅದೇ ರೀತಿ ರೂಲ್ಸ್ನ ಇಲ್ಲಿಗೂ ಜಾರಿಗೆ ತರೋಣ ಅಂತ ಹೇಳ್ತಿದ್ದಾರೆ. ಬಟ್ ಅದಕ್ಕೆ ಅಧಿಕೃತವಾಗಿ ಅನೌನ್ಸ್ಮೆಂಟ್ ಮಾಡಿಲ್ಲ, ಅದಿನ್ನೂ ಆರ್ಡರ್ ಪಾಸ್ ಮಾಡಿಲ್ಲ. ಜಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಈ ಥರ ಮಾಡ್ಬೋದಾ ಏನು ಅಂತ. ಇನ್ನು ನೆಕ್ಸ್ಟ್ ನೀವು ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟ್ ಎಲ್ಲಿ ತೊಗೋಬೋದು ಅಂತಂದರೆ ನಿಮಗೆ ಸೈಬರ್ ಸೆಂಟರ್ಸಲ್ಲೆಲ್ಲ ಮಾಡಿಕೊಡ್ತಾರೆ. ಗ್ರಾಮ ಒನ್, ಬೆಂಗಳೂರು ಒನ್ ಅಥವಾ ಯಾವುದೇ ಒಂದು ಸೈಬರ್ ಸೆಂಟ್ರಿಗೆ ಹೋದರೂ ಕೂಡ ಮಾಡಿಕೊಡ್ತಾರೆ ಜೀವಿತ ಪ್ರಮಾಣ ಪತ್ರನ. ಬಟ್ ಇನ್ನೂ ಅಫಿಷಿಯಲಾಗಿ ಅನೌನ್ಸ್ ಮಾಡಿಲ್ಲ, ಅದ್ರ ಬಗ್ಗೆ ಮಾಡಬೇಕು ಅಂತ ಮಾತಾಡ್ತಿದ್ದಾರೆ ಹೊರತು ಇನ್ನು ಯಾವುದೇ ರೀತಿ ಅನೌನ್ಸ್ಮೆಂಟ್ ಮಾಡಿಲ್ಲ. ಸೊ ಹಾಗಾಗಿ ಈಗಲಿಂದಾನೇ ಮಾಡಿಸೋದಕ್ಕೆ ಹೋಗಬೇಡಿ. ಯಾಕಂದರೆ ಯಾವುದೇ ಒಂದು ರೂಲ್ಸ್ ಜಾರಿಗೆ ತರಬೇಕಂದ್ರೂ ಕೂಡ ಸಾಕಷ್ಟು ತಯಾರಿಗಳಿರುತ್ತೆ, ಅಷ್ಟು ಬೇಗ ಮಾಡೋದಕ್ಕೂ ಆಗಲ್ಲ. ಈಗ ಅದ್ರ ಬಗ್ಗೆ ಮಾತಾಗ್ತಾ ಇದೆ ಅಷ್ಟೇ. ಇದುವರೆಗೂ ಯಾವುದೇ ರೀತಿ ಆರ್ಡ್ರ್ ಪಾಸ್ ಆಗೋದಾಗಲಿ, ಅಫಿಷಿಯಲ್ ಆಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಲಿ ಅಥವಾ CM Siddaramaiah ಅವರಾಗಲಿ ಅನೌನ್ಸ್ ಮಾಡಿಲ್ಲ. ಅವ್ರು ಅನೌನ್ಸ್ ಮಾಡಿ ಆರ್ಡ್ರ್ ಪಾಸ್ ಮಾಡಿದ್ರೇ ಅದು ನಡೆಯುವಂಥದ್ದು. ಬಟ್ ಅದ್ರ ಬಗ್ಗೆ ಡಿಸ್ಕಷನ್ ಆಗ್ತದೆ. ಈಗ ಹೇಗೆ ಗೃಹಲಕ್ಷ್ಮಿ ಸಂಘ ಅಂತ ಮಾಡ್ತೀವಿ ನಾವು, 6 ಲಕ್ಷದವರೆಗೂ ಸಾಲ ಕೊಡ್ತೀವಿ, 3 ಲಕ್ಷದವರೆಗೂ ಸಾಲ ಕೊಡ್ತೀವಿ ಅಂತ ಹೇಳಿದರು. ಬಟ್ ಇನ್ನೂ ಅದ್ರ ತಯಾರಿನಲ್ಲಿ ಇದ್ದಾರೆ, ಇನ್ನೂ ಅದು ಇನ್ನೂ ಜಾರಿಗೆ ಬಂದಿಲ್ಲ. ಅಂದರೆ ಅನೌನ್ಸ್ ಮಾಡಿದ್ದಾರೆ ಗೃಹಲಕ್ಷ್ಮಿ ಸಂಘ ಅಂತ ಶುರು ಮಾಡ್ತೀವಿ ಅಂತ, ಬಟ್ ಇನ್ನೂ ಸಂಘ ಅದೆಲ್ಲ ಇನ್ನೂ ಶುರು ಮಾಡಿಲ್ಲ. ಅದೇ ರೀತಿ ಈಗ ಇದು ಕೂಡ ಅನೌನ್ಸ್ಮೆಂಟ್ ಮಾಡ್ತಿದ್ದಾರೆ. ಹಾಗಾಗಿ 26ನೇ ಕಂತಿನ ಹಣ ಈಗ ಇನ್ನೂ ಮೂರನೇ ಹಂತದ ಹಣ ಈಗ ಮೊನ್ನೆ ಇನ್ನೂ ರಿಲೀಸ್ ಆಗಿದೆ ಅಲ್ಲ, ಮೇ ಬಿ ಮುಂದಿನ ವಾರನೋ ಅಥವಾ ಇನ್ನೊಂದು ವೀಕ್ ಬಿಟ್ಟು ಮಾಡುವಂತಹ ಸಾಧ್ಯತೆ ಇದೆ 26ನೇ ಕಂತಿನ ಹಣ. ಇನ್ನೂ ಜೀವಿತ ಪ್ರಮಾಣ ಪತ್ರ ಲೇಟಾಗಿ ಅನೌನ್ಸ್ ಮಾಡಿದ್ರೆ ಅಫಿಷಿಯಲಾಗಿ ಸಬ್ಮಿಟ್ ಮಾಡಿ ಅಂತ ಹಣ ಕೂಡ ನೆಕ್ಸ್ಟ್ ವೀಕ್ ಹಂಗೆ ರಿಲೀಸ್ ಆಗ್ಬೋದು. ಯಾಕಂದರೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಬಂದ್ಬಿಟ್ಟಿದೆ ಆಲ್ರೆಡಿ, ಇವರು ಹೋಲ್ಡ್ ಮಾಡಿಟ್ಟಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ. ನೋಡೋಣ ಯಾವಾಗ ಆಗುತ್ತೆ ಏನು, ಅಥವಾ ಜೀವಿತ ಪ್ರಮಾಣ ಪತ್ರ ಕೊಡಲೇಬೇಕು ಏನು ಅಂತಂದರೆ ನಾನು ನಿಮಗೆ ಎಲ್ಲಿ ಮಾಡಿಸೋದು, ಎಲ್ಲಿ ಕೊಡಬೇಕು ನೀವು ನೆಕ್ಸ್ಟು ಅನ್ನೋದ್ರ ಬಗ್ಗೆ ಡೀಟೇಲಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ನಿಮಗೆ ಯಾವುದೇ ವಿಡಿಯೋ ಅಪ್ಲೋಡ್ ಆದಾಗ ನೋಟಿಫಿಕೇಷನ್ ಬಂದಿರುತ್ತೆ, ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ಸೊ 26ನೇ ಕಂತಿನ ಹಣ ಬಂದಿಲ್ಲ, ಯಾವುದೇ ರೀತಿ ಹಣ ರಿಲೀಸ್ ಆಗಿಲ್ಲ. ಸೊ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ತುಂಬ ಜನ ವೀಡಿಯೋಸ್ ಮಾಡ್ತಿದ್ದಾರೆ 26ನೇ ಕಂತಿನ ಹಣ ಇವತ್ತು ಈ ಜಿಲ್ಲೆಗೆ ಬರುತ್ತೆ, ನಾಳೆ ಈ ಜಿಲ್ಲೆಗೆ ಬರುತ್ತೆ ಅಂತ. ಖಂಡಿತ ಅದು ಯಾವುದೇ ರೀತಿ ನಂಬಕ್ಕೆ ಹೋಗಬೇಡಿ. ಜಸ್ಟ್ 25ನೇ ಕಂತಿನ ಹಣ ಮೂರನೇ ಹಂತದ ಹಣ ಆಗಿರೋದ್ರಿಂದ ಫಸ್ಟಿಗೆ ಬಂದುಬಿಟ್ಟಿರುತ್ತಲ್ಲ, ಅಂಥವ್ರಿಗೆ ಏನಾಗಿರುತ್ತೆ, ತುಂಬ ದಿನ ಗ್ಯಾಪ್ ಆಗಿರುತ್ತೆ. ಹಾಗಾಗಿ ಓ ಇನ್ನೊಂದು ಕಂತಿನ ರಿಲೀಸ್ ಆಯ್ತೇನೋ ಅನಿಸ್ಬಿಡುತ್ತೆ. ಹಾಗೆ ಯೂಟ್ಯೂಬಲ್ಲೂ ಕೂಡ ಕೆಲವೊಬ್ಬರು ಮಾಡ್ತಿರ್ತಾರಲ್ಲ ವೀಡಿಯೋಸು, ಬಂದಿದೆ ಹಣ ಹಂಗೆ ಹಿಂಗೆ ಅಂತ. ಸೊ ಜನಗಳಿಗೂ ಕೂಡ ಕನ್ಫ್ಯೂಸ್ ಆಗುತ್ತೆ. ಸೊ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ನಿಮಗೆ ನನ್ನ ಕಡೆಯಿಂದ ಕರೆಕ್ಟಾಗಿರೋ ಇನ್ಫಾರ್ಮೇಷನ್ನೇ ವೀಡಿಯೋಸ್ನ ಮಾಡಿ ನಾನು ತಿಳಿಸ್ತೀನಿ ನಿಮಗೆ. ನಾನು ಕೂಡ ಕರೆಕ್ಟಾಗಿರೋದನ್ನ ತಿಳ್ಕೊಂಡು ನಾನು ನಿಮಗೆ ಕರೆಕ್ಟಾಗಿರೋದನ್ನೇ ತಿಳಿಸ್ತೀನಿ. ಸೊ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಬಂದರೂ ಜೀವಿತ ಪ್ರಮಾಣ ಪತ್ರದಾಗಿರ್ಬೋದು ಅಥವಾ 26ನೇ ಕಂತಿನ ಹಣ ಯಾವಾಗ ರಿಲೀಸ್ ಮಾಡ್ತೀವಿ ಅದ್ರ ಬಗ್ಗೆ ಯಾವುದೇ ರೀತಿ ಅಫಿಷಿಯಲಾಗಿ ಅನೌನ್ಸ್ಮೆಂಟ್ ಬಂದರೂ ಕೂಡ ನಾನು ನಿಮಗೆ ವೀಡಿಯೋ ಮಾಡಿ ತಿಳಿಸ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮಗೆ ಇನ್ಫಾರ್ಮೇಷನ್ ಸಿಕ್ತು ಅಂದ್ಕೊಂಡಿದ್ದೀನಿ. 25ನೇ ಕಂತಿನ ಹಣ ಬಂದಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಇವತ್ತು ಬೆಳಗ್ಗೆ, ನಿನ್ನೆ, ಮೊನ್ನೆ ಸಂಜೆಯಿಂದನೇ ರಿಲೀಸ್ ಮಾಡಿದ್ದಾರೆ ಮೂರನೇ ಹಂತದ್ದು. ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಯಾವ ಡಿಸ್ಟ್ರಿಕ್ಟ್ ಅಂತ ಕೂಡ ಮೆನ್ಷನ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much.